ಹಾಯ್ ಫ್ರೆಂಡ್ಸ್, ನಮಸ್ಕಾರ. ನನ್ನ ಚಾನಲ್ಗೆ ನಿಮ್ಮೆಲ್ರಿಗೂ ಪ್ರೀತಿಯ ಸ್ವಾಗತ. ನಾನು ಪೂರ್ಣಿಮಾ. ಇವತ್ತು ಗುರುವಾರ, ಏಕಾದಶಿ ಕೂಡ ಇದೆ. ತುಂಬ ವಿಶೇಷ ಅಂತ ಹೇಳ್ಬೋದು. ಇವತ್ತು ಬೆಂಗಳೂರಿನ ಪ್ರಸಿದ್ಧವಾದಂತಹ ರಾಯರ ಮಠ, ಜಯನಗರದ ನಂಜನಗೂಡು ಶ್ರೀ ರಾಘವೇಂದ್ರ ಸ್ವಾಮಿ ಮಠದ ಬೃಂದಾವನದ ದರ್ಶನವನ್ನು ಇವತ್ತು ನಾನು ನಿಮಗೆ ಮಾಡಿಸ್ತಾ ಇರುವಂಥದ್ದು. ಇವತ್ತು ಏಕಾದಶಿ, ಹಾಗಾಗಿ ಅಲಂಕಾರ ಇರೋದಿಲ್ಲ. ಸ್ನೇಹಿತರೆ, ಇವತ್ತು ಒಂದು ಅದ್ಭುತವಾದಂತಹ ಮಹಿಮೆನ ನಿಮ್ಮ ಜೊತೆ ಶೇರ್ ಮಾಡ್ಕೊಳ್ತಾ ಇದ್ದೀನಿ. ಈ ಒಂದು ಮಹಿಮೆ ಏನು ಅಂತ ಕೇಳೋಕ್ಕೂ ಮುಂಚೆ ಚಾನಲ್ನ ಹೊಸದಾಗಿ ನೋಡ್ತಾ ಇದ್ದರೆ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ಹಾಗೆ ಪಕ್ಕದಲ್ಲೇ ಇರುವಂಥ ಬೆಲ್ಲೈಕಾನ್ ಮರೀದಲ್ಲೇ ಕ್ಲಿಕ್ ಮಾಡಿ. ಇದರಿಂದ ಹೊಸ ಹೊಸ ವೀಡಿಯೋಸ್ ಬಂದರೆ ನಿಮಗೆ ನೋಟಿಫಿಕೇಷನ್ ಬರುತ್ತೆ. ವಿಡಿಯೋ ಇಷ್ಟ ಆದಲ್ಲಿ ಲೈಕ್ ಮಾಡಿ, ಕಮೆಂಟ್ ಮಾಡಿ, ಹೆಚ್ಚು ಜನಕ್ಕೆ ವಿಡಿಯೋನ ಶೇರ್ ಮಾಡಿ. ನಮ್ಮ ಜೀವನದಲ್ಲಿ ಇರುವಂತಹ ಪ್ರತಿಯೊಂದು ಕಷ್ಟಗಳ ನಿವಾರಣೆಗಾಗಿ ಹಾಗೂ ರಾಯರ ಅನುಗ್ರಹಕ್ಕಾಗಿ ನಮ್ಮ ಇಷ್ಟಾರ್ಥಗಳು ನೆರವೇರಬೇಕು ಅಂತ ನಾವು ಸಾಕಷ್ಟು ಸೇವೆಗಳನ್ನು ರಾಯರಿಗೆ ಮಾಡೋದುಂಟು. ಮಂತ್ರಾಲಯಕ್ಕೆ ಹೋಗೋದೇ ಆಗಿರ್ಬೋದು ಅಥವಾ ಮಠಕ್ಕೆ ಹೋಗಿ ಬೃಂದಾವನದ ದರ್ಶನ ಮಾಡಿ ಸೇವೆಯನ್ನು ಕೂಡ ಮಾಡಿ ಬರೋದುಂಟು. ಕೆಲವರಿಗೆ ಆ ಒಂದು ಶಕ್ತಿ ಖಂಡಿತವಾಗ್ಲೂ ಇರೋದಿಲ್ಲ. ಹಾಗಾಗಿ ನಾವು ಇದ್ದಲ್ಲೇ ರಾಯರ ಸ್ಮರಣೆ ಮಾಡಿ ಹರಕೆಯನ್ನು ಕೂಡ ಮಾಡ್ಕೋಬೋದು. ನಾವು ಕಷ್ಟಗಳಿಂದ ಪಾರಾಗಬೇಕು ಅಂದರೆ ಭಕ್ತಿಯಿಂದ ರಾಯರ ಸ್ಮರಣೆ ಮಾಡಿ ಒಂದು ಹರಕೆ ಮಾಡಿಕೊಂಡ್ರೂ ಸಾಕು, ಆ ಒಂದು ಹರಕೆ ಖಂಡಿತವಾಗ್ಲೂ ನೆರವೇರುತ್ತೆ. ಮಹಿಮೆ ಹೇಳೋದಕ್ಕೂ ಮುಂಚೆ ಯಾಕೆ ಇದನ್ನೆಲ್ಲ ಹೇಳ್ತಾ ಇದ್ದೀನಿ ಅಂದರೆ, ಒಬ್ಬ ವ್ಯಕ್ತಿ ತಾನು ಇದ್ದ ಜಾಗದಲ್ಲೇ ಹರಕೆ ಮಾಡಿಕೊಂಡು ಅವನಿಗೆ ರಾಯರ ಅನುಗ್ರಹ ಹೇಗೆ ಸಿಕ್ತು ಅಂತ ಇವತ್ತಿನ ಈ ಮಹಿಮೆ ಕೇಳಿದ್ರೆ ನಿಮಗೆ ಖಂಡಿತವಾಗ್ಲೂ ತಿಳಿಯುತ್ತೆ ರಾಯರ ಮಹಿಮೆ ಎಂಥದ್ದು ಅಂತ. ಒಬ್ಬ ಬಡವ ಇರ್ತಾನೆ. ಅವನು ಬೇರೆ ಜಾತಿ ಆದ್ರೂ ರಾಯರ ಮೇಲೆ ಅವನಿಗೆ ಅಷ್ಟು ನಂಬಿಕೆ, ಭಕ್ತಿ ಅನ್ನೋದು ಇರುತ್ತೆ. ಪ್ರಾರಬ್ಧ ಕರ್ಮಗಳಿಂದ ಅವನಿಗೆ ಕಾಯಿಲೆ ಉಂಟಾಗುತ್ತೆ. ಅವನ ಕಾಯಿಲೆ ದಿನ ದಿನಕ್ಕೂ ಹೆಚ್ಚಾಗ್ತಾನೆ ಹೋಗುತ್ತೆ. ಅವನು ತುಂಬ ಬಡವ ಆಗಿರ್ತಾನೆ. ಔಷಧಿ ತಗೋಬೇಕು ಅಂದರೂ ಅವನ ಹತ್ರ ದುಡ್ಡು ಇರೋದೇ ಇಲ್ಲ. ಸಾಲ ಮಾಡಿ ಅವನು ಔಷಧಿಯನ್ನು ತಗೊಂಡು ಸಾಲ ಕೂಡ ಹೆಚ್ಚಾಗ್ತಾ ಹೋಗುತ್ತೆ. ದಿನ ದಿನಕ್ಕೂ ಅವನ ಕಾಯಿಲೆ ಹೆಚ್ಚಾಗ್ತಾ ಹೋಗುತ್ತೆ. ಸಂಕಷ್ಟದಲ್ಲಿ ಸಿಲುಕ್ಬಿಡ್ತಾನೆ. ಸಾಲನೂ ಜಾಸ್ತಿ ಆಗುತ್ತೆ, ಈ ಕಡೆ ಕಾಯಿಲೆ ಕೂಡ ವಾಸಿ ಆಗ್ತಾ ಇರೋದಿಲ್ಲ. ಏನು ಮಾಡಬೇಕು ಅಂತ ಅವನಿಗೆ ದಿಕ್ಕೇ ತೋಚೋದಿಲ್ಲ. ಅವನ ಸ್ನೇಹಿತನಿಗೆ ಅವನ ದುಃಖವನ್ನು ಹೇಳ್ಕೊಳ್ತಾನೆ, ನಾನು ಏನು ಮಾಡಬೇಕು, ನನಗೇನೂ ಗೊತ್ತಾಗ್ತಾ ಇಲ್ಲ ಅಂತ. ಆಗ ಅವನ ಸ್ನೇಹಿತ ಹೇಳ್ತಾನೆ, ನೀನು ಹೇಗೂ ರಾಯರ ಭಕ್ತ, ರಾಯರನ್ನು ಭಕ್ತಿಯಿಂದ ಕೇಳ್ಕೊ, ನಿನ್ನ ಕಾಯಿಲೆ ಎಲ್ಲ ಹುಷಾರಾಗಲಿ ಅಂತ. ಹಾಗೆಯೇ ನಿನ್ನ ಕಾಯಿಲೆ ಎಲ್ಲ ಹುಷಾರಾದ ಮೇಲೆ ನೀನು ಹರಕೆಯನ್ನು ತೀರಿಸು ಅಂತ ಹೇಳ್ತಾನೆ. ರಾಯರ ಅನುಗ್ರಹದಿಂದ ಖಂಡಿತವಾಗ್ಲೂ ನಿನಗೆ ಹುಷಾರಾಗುತ್ತೆ ಅಂತ ಕೂಡ ಅವನು ಹೇಳ್ತಾನೆ. ಅವನು ಕೊಟ್ಟಂತಹ ಸೂಚನೆಯಿಂದ ಅವನು ರಾಯರಲ್ಲಿ ಭಕ್ತಿಯಿಂದ ಕೇಳ್ಕೊಳ್ತಾನೆ, ಅವನ ಕಾಯಿಲೆ ಹುಷಾರಾಗಲಿ, ನನ್ನ ಕಾಯಿಲೆ ವಾಸಿ ಮಾಡಪ್ಪ, ನನ್ನ ಈ ಒಂದು ಕಾಯಿಲೆ ಹುಷಾರಾದರೆ ಲಕ್ಷ ಬ್ರಾಹ್ಮಣರಿಗೆ ಊಟ ಹಾಕಿಸ್ತೀನಿ ಅಂತ ಅವನು ಮನಸ್ಸಿನಿಂದ ಹರಕೆಯನ್ನು ಮಾಡ್ಕೊತಾನೆ. ಆ ಭಕ್ತಿಯಿಂದ ಮಾಡಿದಂಥ ಪ್ರಾರ್ಥನೆಗೆ ರಾಯರ ಅನುಗ್ರಹ ಕೂಡ ಸಿಕ್ಬಿಡುತ್ತೆ. ರಾಯರು ಅವನ ಭಕ್ತಿಗೆ ಮೆಚ್ಚಿ ಅವನ ಕಾಯಿಲೆಯನ್ನು ವಾಸಿ ಮಾಡ್ತಾರೆ. ಕಾಯಿಲೆ ಏನೋ ವಾಸಿ ಆಗುತ್ತೆ, ಆದರೆ ಇವಾಗ ಹರಕೆ ತೀರ್ಸೋದೆ ಅವನಿಗೆ ದೊಡ್ಡ ತಲೆನೋವು ಆಗಿಬಿಡುತ್ತೆ. ಯಾಕೆಂದರೆ ಮೊದಲೇ ಅವನು ಬಡವ, ಮೊದಲು ಕಾಯಿಲೆ ಇತ್ತಲ್ಲ ಅನ್ನುವಂಥದ್ದು ಯೋಚನೆ ಇರುತ್ತೆ. ಕಾಯಿಲೆ ವಾಸಿ ಆಯಿತು, ಇವಾಗ ಹರಕೆ ಹೇಗೆ ತೀರಿಸೋದು ಅಂತ ಅವನಿಗೆ ತುಂಬ ಯೋಚನೆ ಕಾಡೋಕ್ಕೆ ಶುರುವಾಗುತ್ತೆ. ತಕ್ಷಣ ಅವನು ಮಂತ್ರಾಲಯಕ್ಕೆ ಹೋಗಿ ರಾಯರ ಬೃಂದಾವನದ ಮುಂದೆ ಕೂತು ಪ್ರಾರ್ಥನೆಯನ್ನು ಮಾಡ್ತಾನೆ. ನನಗೆ ಕಾಯಿಲೆ ಇತ್ತು, ನಾನು ಆವಾಗ ಹರಕೆ ಏನೋ ಮಾಡಿಕೊಂಡೆ, ಒಂದು ಲಕ್ಷ ಬ್ರಾಹ್ಮಣರಿಗೆ ಊಟ ಹಾಕಿಸ್ತೀನಿ ಅಂತ. ಆದರೆ ಇವಾಗ ನನಗೆ ಆ ಶಕ್ತಿ ಖಂಡಿತವಾಗ್ಲೂ ಇಲ್ಲ, ನಾನು ಏನು ಮಾಡಲಿ ಅಂತ. ಮೊದಲೇ ನಾನು ಬಡವ, ನನ್ನ ಹತ್ರ ದುಡ್ಡಿಲ್ಲ, ಅಷ್ಟು ಜನರಿಗೆ ಊಟ ಬಡಿಸುವಂಥ ಯೋಗ್ಯತೆ ನನ್ನ ಹತ್ರ ಇಲ್ಲ, ನಾನು ಏನು ಮಾಡಲಿ, ನೀವೇ ಏನಾದರೂ ಸೂಚನೆ ಕೊಡಿ, ಈ ಸಮಸ್ಯೆಯಿಂದ ನನ್ನನ್ನು ಪಾರು ಮಾಡಿ ಏನಾದರೂ ಒಂದು ಸೂಚನೆ ಕೊಡಿ ಅಂತ ಅವನು ರಾಯರ ಬೃಂದಾವನದ ಮುಂದೆ ಕೇಳ್ಕೊಳ್ತಾನೆ. ಆತನ ಪ್ರಾರ್ಥನೆಯನ್ನು ಕೇಳಿದಂಥ ರಾಯರಿಗೆ ಅವನ ಮೇಲೆ ಕರುಣೆ ಉಂಟಾಗುತ್ತೆ. ಒಂದು ದಿನ ಏನಾಗುತ್ತೆ, ಸ್ವಪ್ನದಲ್ಲಿ ರಾಯರು ಕಾಣಿಸ್ಕೊಳ್ತಾರೆ. ರಾಯರು ಕನಸಲ್ಲಿ ಬಂದು ಹೇಳ್ತಾರೆ, ಮಗು ಯೋಚನೆ ಮಾಡಬೇಡ, ನಾಳೆ ನೀನು ಊರಿಗೆ ಹೋಗು, ನಾಡಿದ್ದು ನಿನ್ನ ಮನೆಗೆ ಮೂರು ಜನ ಅತಿಥಿಗಳು ಬರ್ತಾರೆ, ಅವರಿಗೆ ಭೋಜನ ಮಾಡಿಸಿದ್ರೆ ನೀನು ಲಕ್ಷ ಬ್ರಾಹ್ಮಣರಿಗೆ ಭೋಜನ ಮಾಡಿಸಿದಂಥ ಫಲ ದೊರೆಯುತ್ತೆ ಅಂತ ಹೇಳಿಬಿಟ್ಟು ಅವರು ಅದೃಶ್ಯರಾಗ್ತಾರೆ. ರಾಯರು ಕೊಟ್ಟಂತಹ ಸೂಚನೆಯನ್ನು ಕೇಳಿದ ಮೇಲೆ ಅವನು ವಾಪಸ್ಸು ಊರಿಗೆ ಹೋಗ್ತಾನೆ. ಮಾರನೇ ದಿವಸ ಗೋಪಾಲದಾಸರು, ಸೀನಪ್ಪದಾಸರು ಮತ್ತು ವೆಂಕಟದಾಸರು ಮನೆಗೆ ಬರ್ತಾರೆ. ಅವರಿಗೆ ಇವನು ತುಂಬ ಪ್ರೇಮದಿಂದ ಅತಿಥಿ ಸತ್ಕಾರವನ್ನು ಮಾಡಿ ಊಟವನ್ನು ಬಡಿಸ್ತಾನೆ. ಊಟವನ್ನು ಬಡಿಸಿ ಅವರನ್ನು ಕಳಿಸಿಕೊಡ್ತಾನೆ. ಆವಾಗ ಅವನಿಗೆ ಒಂಥರ ತೃಪ್ತಿಯಾಗುತ್ತೆ, ಗುರುಗಳ ಅನುಗ್ರಹ ಕೂಡ ಅವನಿಗೆ ಸಿಕ್ಕಿಬಿಡುತ್ತೆ. ಹಾಗೆ ಅವನ ಕಾಯಿಲೆ ಕೂಡ ವಾಸಿಯಾಗುತ್ತೆ, ಆತನ ಹರಕೆ ಕೂಡ ಪೂರ್ಣವಾಗುತ್ತೆ. ಈ ರೀತಿ ರಾಯರು ಕರುಣಾಮಯಿಗಳು. ನಂಬಿದಂಥ ಭಕ್ತರು ಎಂಥ ಕಷ್ಟದಲ್ಲಿ ಇದ್ದರೂ ಕೂಡ ರಾಯರು ಅವರನ್ನು ಕಷ್ಟದಿಂದ ಪಾರು ಮಾಡ್ತಾರೆ. ಅವರನ್ನು ಅದಕ್ಕೆ ಹೇಳೋದು ಅಗಮ್ಯ ಮಹಿಮರು ಅಂತ. ಅವರ ಮಹಿಮೆಯನ್ನು ಅರಿಯಲು ಸಾಧ್ಯನೇ ಇಲ್ಲ. ಇವಾಗ ಕಷ್ಟ ಅಂತ ಹರಕೆ ಮಾಡ್ಕೊಂಡಿರ್ತಾರೆ, ಆ ಹರಕೆಯನ್ನು ತೀರ್ಸೋಕ್ಕೂ ಆಗಲಿಲ್ಲ ಅಂದಾಗಲೂ ಕೂಡ ರಾಯರ ಮೊರೆ ಹೋದಾಗ ಮತ್ತೆ ಬಂದು ಅವರು ಸ್ವಪ್ನದಲ್ಲಿ ಸೂಚನೆಯನ್ನು ಕೊಟ್ಟಿರುವಂಥದ್ದು. ನೋಡಿದ್ರಿ ಅಲ್ವಾ ರಾಯರು ಎಂಥ ಕರುಣಾಮಯಿ ಅಂತ. ಹೌದು, ಅವರು ಕಲಿಯುಗದ ಕಾಮಧೇನು, ಭಕ್ತರನ್ನು ಉದ್ಧರಿಸೋಕ್ಕೇ ಅವರು ಇರುವಂಥದ್ದು. ಎಷ್ಟೇ ಕಷ್ಟ ಬಂದರೂ ರಾಯರನ್ನು ಭಕ್ತಿಯಿಂದ ಪೂಜೆ ಮಾಡಿ, ಅವರ ಸ್ಮರಣೆಯನ್ನು ಮಾಡಿ. ನಿಮಗೆ ಮಠಕ್ಕೆ ಹೋಗೋಕ್ಕಾಗಲಿಲ್ಲ ಅಂದರೂ ಇದ್ದ ಜಾಗದಲ್ಲೇ ರಾಯರ ಸ್ಮರಣೆಯನ್ನು ಮಾಡಿ, ಅವ್ರ ಮೇಲೆ ನಂಬಿಕೆ ಇಡಿ. ಖಂಡಿತವಾಗ್ಲೂ ರಾಯರು ನಿಮ್ಮನ್ನು ಕಷ್ಟದಿಂದ ಪಾರು ಮಾಡ್ತಾರೆ.
ಅನ್ನೋದು ನೂರಕ್ಕೆ ನೂರು ಸತ್ಯ. ಇಂತಹ ಒಂದು ಅದ್ಭುತವಾದಂತಹ ರಾಯರ ಮಹಿಮೆಯನ್ನು ಶೇರ್ ಮಾಡಿರೋರಿಗೆ ನಾನು ಈ ವಿಡಿಯೋ ಮುಖಾಂತರ thanks ಹೇಳ್ತೀನಿ. ರಾಯರನ್ನು ನಂಬಿದ್ರೆ ಜೀವನದಲ್ಲಿ ಮಹಿಮೆಗಳು ಖಂಡಿತವಾಗ್ಲೂ ನಡೆಯುತ್ತೆ. ಹಾಗೆಯೇ ನಿಮ್ಮ ಜೀವನದಲ್ಲೂ ಏನಾದರೂ ರಾಯರ ಮಹಿಮೆ ಆಗಿದ್ದರೆ ಅದು ಅದನ್ನು ನಮ್ಮ ಜೊತೆ ಕೂಡ ನೀವು ಶೇರ್ ಮಾಡ್ಕೋಬೋದು. ಇವತ್ತಿನ ವಿಡಿಯೋ ಕೂಡ ನಿಮ್ಗೆ ಇಷ್ಟ ಆಗಿದೆ ಅಂತ ಭಾವಿಸ್ತೀನಿ. ಇನ್ನಷ್ಟು ಒಳ್ಳೊಳ್ಳೆ ವೀಡಿಯೋಸ್ಗಳಿಗಾಗಿ Creations by poorvi ಯೂಟ್ಯೂಬ್ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿ, ಸಪೋರ್ಟ್ ಮಾಡಿ. ಇವತ್ತಿನ ವಿಡಿಯೋ ಇಷ್ಟ ಆದಲ್ಲಿ ಲೈಕ್ ಮಾಡಿ, ಕಮೆಂಟ್ ಮಾಡಿ, ಹೆಚ್ಚು ಜನಕ್ಕೆ ವಿಡಿಯೋನ ಶೇರ್ ಮಾಡಿ. ರಾಯರ ಅನುಗ್ರಹ ಸದಾ ಎಲ್ಲರ ಮೇಲೆ ಇರಲಿ ಅಂತ ಕೇಳ್ಕೊತೀನಿ. Thank you for watching.